ನಮಸ್ಕಾರ. ಅಗ್ನಿಸ್ಪರ್ಶದಿಂದ ಮತ್ತೆ ಆಶೀಶ್ ಮಿತ್ತಲ್. ಸ್ನೇಹಿತರೆ, ನಾವು ಪ್ರತಿ ಬಾರಿ ತಯಾರಿಸುವಾಗ ನಿಮಗೆ ತೋರಿಸಲು ನಾವು ಇಷ್ಟಪಡುವ ಕೆಲವು ವಿಷಯಗಳಿವೆ.
ಮತ್ತು ನಾನು ಈಗ ನಿಮಗೆ ತೋರಿಸುತ್ತಿರುವ ಒಂದು ವಿಷಯ, ನೀವು ಅದನ್ನು ಜೂಲ ಉಂಜಲ್ ಎಂದು ಕರೆಯುತ್ತೀರಿ, ಸ್ವಿಂಗ್ ಆರಾಮ ಅಥವಾ ನಿಮ್ಮ ಸ್ಥಳೀಯ ಭಾಷೆಯಲ್ಲಿ ನೀವು ಬಳಸುವ ಯಾವುದೇ ಹೆಸರು. ಆದರೆ ಇದು ಭವ್ಯವಾದ ರಚನೆಯಾಗಿದೆ. ನಾನು ಈ ವಿಷಯವನ್ನು ನಿಮಗೆ ಮೊದಲೇ ತೋರಿಸಿದ್ದೇನೆ, ಆದರೆ ನಾನು ಮೊದಲು ಮಾಡಿದ ವಿಡಿಯೋಗಳು ಶೋರೂಮ್ನಲ್ಲಿವೆ. ಮತ್ತು ಈ ಘಟಕದ ನಿಜವಾದ ಸಾರವನ್ನು, ನಿಜವಾದ ಭಾರವನ್ನು ಈ ಹಿಂದೆ ಹಿಡಿಯಲು ನನಗೆ ಸಾಧ್ಯವಾಗಲಿಲ್ಲ.
ಈಗ ನಾನು ಇದನ್ನು ಮತ್ತೆ ನೈಸರ್ಗಿಕ ಬೆಳಕಿನಲ್ಲಿ ತೋರಿಸುತ್ತಿದ್ದೇನೆ.
ಮತ್ತು ಈ ರಚನೆಯು ಎಷ್ಟು ಭವ್ಯವಾಗಿದೆ ಮತ್ತು ಜೂಲ ಎಷ್ಟು ದೊಡ್ಡದಾಗಿದೆ ಮತ್ತು ಸುಂದರವಾಗಿದೆ ಎಂಬುದನ್ನು ನೀವು ನೋಡಬಹುದು. ಇದು ತೇಗದ ಮರದಲ್ಲಿದೆ. ತೇಗದ ಮುಕ್ತಾಯ, ಅಂತಿಮ ಮುಕ್ತಾಯವು ಹೊಳಪು. ಮತ್ತು ಇದು 8ರಿಂದ 8 ಅಡಿ ಎತ್ತರ, 8 ಅಡಿ ಮತ್ತು ಉದ್ದವು 8 ಅಡಿ. ಮುಂಭಾಗದಿಂದ ಹಿಂಭಾಗಕ್ಕೆ ಕಂಬದ ಗಾತ್ರ 42 ಇಂಚುಗಳಷ್ಟು ಉದ್ದವಾಗಿದೆ. ಇಲ್ಲಿ ನಾವು ಹೊಂದಿರುವ ಸೀಟ್ ಗಾತ್ರವು 5 ಅಡಿ ಹೊರಗಿದೆ ಮತ್ತು ನೀವು ಇಲ್ಲಿ ನೋಡುವ ಅತ್ಯಂತ ಸುಂದರವಾದ ಮತ್ತು ಸುಂದರವಾಗಿ ರಚಿಸಲಾದ ವಿನ್ಯಾಸವಾಗಿದೆ.
ಇದು ತುಂಬಾ ಭಾರವಾದ ಸ್ವಿಂಗ್ ಆಗಿದೆ.
ನೀವು ಮಾರುಕಟ್ಟೆಯಲ್ಲಿ ಅಥವಾ ಸ್ಥಳೀಯ ಅಂಗಡಿಯಲ್ಲಿ ಸ್ವಿಂಗ್ ಅನ್ನು ನೋಡಿದರೆ ಮತ್ತು ನೀವು ಈ ಸ್ವಿಂಗ್ ಅನ್ನು ನೋಡುತ್ತಿದ್ದರೆ, ಈ ಸ್ವಿಂಗ್ಗೆ ಆ ಸ್ವಿಂಗ್ಗಳಿಗೆ ಹೋಲಿಕೆ ಇರುವುದಿಲ್ಲ.
ಏಕೆಂದರೆ ನೀವು ನೋಟವನ್ನು ನೋಡಿದರೆ. ಹಾಗಾಗಿ ಇದು ಡಬಲ್ ಪಿಲ್ಲರ್ ಹೆವಿ ಸ್ವಿಂಗ್ ಆಗಿದೆ.
ನಾವು ಬದಿಯಿಂದ ಪ್ರಾರಂಭಿಸಿದರೆ, ಈ ಸ್ವಿಂಗ್ನಲ್ಲಿ ಎರಡು ಕಂಬಗಳಿವೆ. 5 ಇಂಚಿನ ಭಾರದ ಕಂಬ, ದ್ವಿಗುಣ ಮತ್ತು ಅದರೊಂದಿಗೆ ಸ್ವಿಂಗ್ನ ಸಂಪೂರ್ಣ ವಿನ್ಯಾಸ. ನೀವು ಇಲ್ಲಿ ನೋಡಬಹುದು.
ಈ ಘಟಕದಲ್ಲಿ ಅತ್ಯಂತ ಸೂಕ್ಷ್ಮವಾದ ಕೆತ್ತನೆಯನ್ನು ಮಾಡಲಾಗಿದೆ. ನೀವು ಇಲ್ಲಿ ಕಾಣುವ ಒಂದು ಉತ್ತಮವಾದ ಕೆತ್ತನೆ.
ಮತ್ತು ಎಲ್ಲೆಲ್ಲೂ ಕೆಲಸ ತೇಗದ ಮರವಾಗಿದೆ. ಸಂಪೂರ್ಣ ರಚನೆಯು ಘನ ತೇಗದ ಮರವಾಗಿದೆ.
ಅದರಲ್ಲಿ ಬೇರೆ ಏನನ್ನೂ ಬಳಸಿಲ್ಲ.
ಮತ್ತು ಅದು ಈ ಘಟಕಕ್ಕೆ ಬಲವನ್ನು ನೀಡುತ್ತದೆ ಮತ್ತು ನಾವು ಯಾವಾಗಲೂ ಜೂಲ ಬಗ್ಗೆ ಇಷ್ಟಪಡುವ ನೋಟವನ್ನು ನೀಡುತ್ತದೆ. ನೀವು ನೋಡುವ ಸೀಲಿಂಗ್ ಪ್ರದೇಶದ ಒಳಗಿನ ಉನ್ನತ ವಿನ್ಯಾಸ.
ಇದು ಎಲ್ಲಾ ಮರದ ಮತ್ತು ರಚನೆಯನ್ನು ಬೆಂಬಲಿಸಲು ತುಂಬಾ ಭಾರವಾದ ಕಂಬವಾಗಿದೆ. ಅದು ತುಂಬಾ ಭಾರವಾದ ಕಂಬ.
ಇದರ ಬಗ್ಗೆ ಒಳ್ಳೆಯ ವಿಷಯವೆಂದರೆ ಇದು ಎರಡೂ ಕಡೆ ಒಂದೇ. ಆದ್ದರಿಂದ ನೀವು ಆಸನವನ್ನು ಬದಲಾಯಿಸಲು ಬಯಸಿದರೆ, ಕೊಕ್ಕೆಗಳನ್ನು ತೆಗೆದುಹಾಕಿ ಮತ್ತು ಆ ದಿಕ್ಕಿನಲ್ಲಿ ಆಸನವನ್ನು ಹಿಂತಿರುಗಿಸಿ ಮತ್ತು ಅದು ಎರಡು ಬದಿಗಳಿಂದ ಒಂದೇ ಆಗಿರುತ್ತದೆ.
ಆದ್ದರಿಂದ ನೀವು ಆ ಬದಿಯ ಆಸನವನ್ನು ಸಹ ಬಳಸಬಹುದು.
ವಿನ್ಯಾಸವು ಉತ್ತಮವಾಗಿದೆ, ನೋಟವು ಭಾರವಾಗಿರುತ್ತದೆ. ಈ ಘಟಕದ ನಿಜವಾದ ತೂಕವು ತುಂಬಾ ಭಾರವಾಗಿರುತ್ತದೆ. ಆದರೆ ಅನುಸ್ಥಾಪನೆಯು ತುಂಬಾ ಸರಳವಾಗಿದೆ. ಇದು ನಾಲ್ಕು ಭಾಗಗಳಲ್ಲಿ ಬರುತ್ತದೆ.
ಒಂದು ಆಸನ, ನಂತರ ನಿಮ್ಮ ಎರಡು ಕಂಬಗಳು ಮತ್ತು ನಂತರ ಸೀಲಿಂಗ್ ಭಾಗ.
ಎರಡೂ ಪಿಲ್ಲರ್ಗಳನ್ನು ಸರಿಯಾದ ದೂರದಲ್ಲಿ ಇರಿಸಬೇಕಾಗುತ್ತದೆ ಮತ್ತು ಆಸನವು ಮೇಲ್ಭಾಗದಲ್ಲಿರುವ ಸ್ಲಾಟ್ನಲ್ಲಿ ಹೋಗುತ್ತದೆ ಮತ್ತು ಆಸನವನ್ನು ನೇತುಹಾಕಲಾಗುತ್ತದೆ. ಇದು ಏಕೈಕ ಸ್ಥಾಪನೆಯಾಗಿದೆ. ಭಾರೀ ರಚನೆಯ ಕಾರಣದಿಂದಾಗಿ ಘಟಕವನ್ನು ನಿರ್ವಹಿಸಲು ನಿಮಗೆ ಎರಡು ಮೂರು ವ್ಯಕ್ತಿಗಳು ಬೇಕಾಗಬಹುದು. ಆದರೆ ಅದನ್ನು ಸರಿಪಡಿಸಲು ನಿಮಗೆ ಬಡಗಿಯ ಅಗತ್ಯವಿಲ್ಲ, ಏಕೆಂದರೆ ಇದು ತುಂಬಾ ಸರಳವಾದ ಜೋಡಣೆಯಾಗಿದೆ. ಆದರೆ ಹೌದು, ಜನರು ಅದನ್ನು ನಿರ್ವಹಿಸಲು ನಿಮಗೆ ಅಗತ್ಯವಿರುತ್ತದೆ. ಇದು ತುಂಬಾ ಭಾರವಾದ ರಚನೆಯಾಗಿದೆ. ಆದ್ದರಿಂದ ನೀವು ಅದನ್ನು ನಿರ್ವಹಿಸಲು ಎರಡು ಮೂರು ಜನರು ಅಗತ್ಯವಿದೆ. ಘಟಕವು ಸುಂದರವಾದ ಹಿತ್ತಾಳೆಯ ಸರಪಳಿಯೊಂದಿಗೆ ಬರುತ್ತದೆ. ಇಲ್ಲಿ ತುಂಬಾ ಭಾರವಾದ ಹಿತ್ತಾಳೆಯ ಸರಪಳಿ.
ಮತ್ತು ಇದು 5 ಅಡಿ ಗಾತ್ರದ 2.5 ಸೀಟರ್ ಆಗಿದೆ.
ನಿಮ್ಮ ಅವಶ್ಯಕತೆಗೆ ಅನುಗುಣವಾಗಿ ಘಟಕದ ಬಣ್ಣವು ಗಾಢ ಅಥವಾ ಹಗುರವಾಗಿರಬಹುದು. ಬೇರೇನಾದರೂ ಮಾಡಬಹುದು ಎಂದು ನೀವು ಬಯಸಿದರೆ ಸೀಟಿನ ಬಟ್ಟೆಯನ್ನು ಸಹ ಬದಲಾಯಿಸಬಹುದು.
ಇದು ಜಗತ್ತಿನಾದ್ಯಂತ ಸ್ವಿಂಗ್ನಲ್ಲಿರುವ ವಿನ್ಯಾಸಗಳಲ್ಲಿ ಒಂದಾಗಿದೆ.
ಇದು ವಿಶೇಷವಾಗಿ ಯುಎಸ್ಗೆ ಹೋಗುತ್ತಿದೆ.
ಈ ತುಣುಕು ಯುಎಸ್ಗೆ ಹೋಗುತ್ತಿದೆ.
ನಾನು ನಿಮಗೆ ಬಹಳಷ್ಟು ಜೂಲಗಳನ್ನು ತೋರಿಸಿದ್ದೇನೆ. ಈ ಜೂಲಾದ ಆಸಕ್ತಿದಾಯಕ ಭಾಗವೆಂದರೆ ಅದರ ಸೀಲಿಂಗ್ ಪ್ರದೇಶ. ಮತ್ತು ನೀವು ಕುಳಿತಾಗ ಇದು ತುಂಬಾ ಆರಾಮದಾಯಕವಾದ ಭಾವನೆಯನ್ನು ನೀಡುತ್ತದೆ. ನಿಮ್ಮ ತಲೆಯ ಮೇಲೆ ಸಣ್ಣ ಸೀಲಿಂಗ್ ಅನ್ನು ನೀವು ನೋಡಬಹುದು. ಇದು ಸುಂದರವಾದ ನೋಟವನ್ನು ಮತ್ತು ಭವ್ಯವಾದ ರಚನೆಯನ್ನು ನೀಡುತ್ತದೆ.
ನೀವು ಬಹಳಷ್ಟು ಸೈಟ್ಗಳಲ್ಲಿ ಮತ್ತು ಫೋಟೋಗಳಲ್ಲಿ ಒಂದೇ ರೀತಿಯ ಘಟಕಗಳನ್ನು ನೋಡಿರಬೇಕು ಮತ್ತು ನಾನು ನಿಮಗೆ ಇಲ್ಲಿ ನಿಜವಾದ ವಿಡಿಯೋವನ್ನು ತೋರಿಸುತ್ತಿದ್ದೇನೆ. ಇಲ್ಲಿ ನೀವು ನೋಡುವ ಕೆಲಸ, ಕೆಲಸಗಾರಿಕೆ, ಮರದ ಕೆತ್ತನೆ ಮತ್ತು ಕರಕುಶಲತೆಯು ನಮ್ಮ ನಗರದ ಸರ್ನ್ಪುರದ ಮಾಸ್ಟರ್ ಕುಶಲಕರ್ಮಿಗಳ ಕೆಲಸವಾಗಿದೆ ಮತ್ತು ನೀವು ನೋಡುವ ಗುಣಮಟ್ಟವು ಅಗ್ನಿಸ್ಪರ್ಶವಾಗಿದೆ.
ಭಾರತದಲ್ಲಿ ನೀವು ಎಲ್ಲಿ ಬೇಕಾದರೂ ನಮಗೆ ತಿಳಿಸಿ, ನಾವು ನಿಮಗಾಗಿ ತಲುಪಿಸುತ್ತೇವೆ. ಭಾರತದ ಹೊರಗೆ ಇದು ಯುಎಸ್ಗೆ ಹೋಗುವುದರಿಂದ ನಾವು ಎಲ್ಲೆಡೆ ತಲುಪಿಸುತ್ತೇವೆ ಎಂದು ನಾನು ಉಲ್ಲೇಖಿಸಿದೆ.
ಉತ್ತಮ ವಿನ್ಯಾಸ ಮತ್ತು ಇದು ಯಾವುದೇ ಪ್ರಾಣಿಗಳ ಆಕೃತಿಗಳಿಲ್ಲದೆ ಬರುತ್ತದೆ.
ಹಾಗಾಗಿ ಘಟಕದಲ್ಲಿ ಯಾವುದೇ ಆಕೃತಿಗಳು ಅಥವಾ ಪ್ರಾಣಿಗಳು ಅಥವಾ ಪ್ರತಿಮೆಗಳನ್ನು ಬಯಸದ ಜನರು ಬಹಳಷ್ಟು ಇದ್ದಾರೆ. ಆದ್ದರಿಂದ ನೀವು ಪ್ರಾಣಿಗಳ ಆಕೃತಿಗಳನ್ನು ಬಯಸದಿದ್ದರೆ ಇದು ಉತ್ತಮ ಆಯ್ಕೆಯಾಗಿದೆ. ನಾನು ನಿಮಗೆ ಇಲ್ಲಿ ತೋರಿಸುತ್ತಿರುವ ಕೆಲಸ, ನೀವು ಕೆಲಸವನ್ನು ಇಷ್ಟಪಡುತ್ತೀರಿ ಎಂದು ನಾನು ಭಾವಿಸುತ್ತೇನೆ. ನಾನು ನಿಮ್ಮನ್ನು ವಿನಂತಿಸುತ್ತೇನೆ.
ಈ ಕೆಲಸ ನಿಮಗೆ ಹೇಗೆ ಇಷ್ಟವಾಗಿದೆ ಎಂದು ನಮಗೆ ತಿಳಿಸಿ. ಇಷ್ಟವಾದಲ್ಲಿ ಶೇರ್ ಮಾಡಿ. ನಮ್ಮಂತಹ ನಗರದಲ್ಲಿ ಸಹಾರನ್ಪುರದಲ್ಲಿ ಈ ರೀತಿಯದನ್ನು ಸೃಷ್ಟಿಸಿ ಜಾಗತಿಕವಾಗಿ ಕಳುಹಿಸಲಾಗುತ್ತಿದೆ ಎಂದು ಜನರಿಗೆ ತಿಳಿಸಿ.
ನೀವು ಅದನ್ನು ಇಷ್ಟಪಡುತ್ತೀರಿ ಎಂದು ಭಾವಿಸುತ್ತೇವೆ. ನಿಮ್ಮ ಕೆಲವು ಕಾಮೆಂಟ್ಗಳು. ತುಂಬಾ ಧನ್ಯವಾದಗಳು.